Hello friends, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ದೇವರೆಲ್ಲರಿಗೂ ಚೆನ್ನಾಗಿಟ್ಟಿರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬರಿದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಯಾಕೆ ಅಂದರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಸಿಗುತ್ತೆ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಹಾಕಿರೋದು ಒಂದು ಎಂಗೇಜ್ಮೆಂಟಿಂದು. ಎಂಗೇಜ್ಮೆಂಟ್ ಅಂದರೆ ನನ್ನ ಸ್ನೇಹಿತೆ ಇದ್ದಾರಲ್ಲ, ಅವ್ರ ಮಗುಂದು ಎಂಗೇಜ್ಮೆಂಟು ಇವತ್ತು. ಆ ವಿಡಿಯೋನ ನಾನು ಹಾಕಿದ್ದೀನಿ. ನನ್ನ ಸ್ನೇಹಿತೆ ಅಂದರೆ ಗಾರ್ಮೆಂಟ್ಸ್ ಲೈನಿನಲ್ಲಿ ಕೆಲಸ ಮಾಡುವಾಗ ನಾವಿಬ್ಬರ ನಮ್ಮಿಬ್ಬರ ಸ್ನೇಹ ಆಗಿದ್ದು. ಅವರ ಮಗ ಇವರು, ಎರಡನೇ ಮಗ ಇರೋದು. ಅವರು ಬಂದು ನನ್ನ ಅವರು ಫ್ರೆಂಡ್ಶಿಪ್ಪು ನನ್ನ ಫ್ರೆಂಡ್ಶಿಪ್ ಬಂದು ಹತ್ತು ವರ್ಷ ಹತ್ತು ವರ್ಷ ಆಯಿತು. ಎರಡು ಸಾವಿರದ ಹದಿನೈದರಲ್ಲಿ ಅವ್ರ ಫ್ರೆಂಡ್ಶಿಪ್ ಆಗಿದ್ದು ನನಗೆ. ನಾನು ಏನು ಈಗ ಗಾರ್ಮೆಂಟ್ಸ್ ಲೈನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಅದಕ್ಕಿಂತ ಮುಂಚೆ ಒಂದು ಬೇರೆ ಗಾರ್ಮೆಂಟ್ಸಲ್ಲಿ ಒಂದು ಹತ್ತು ತಿಂಗಳು ಕೆಲಸ ಮಾಡಿದ್ದೆ. ಅಲ್ಲಿ ಫ್ರೆಂಡ್ಶಿಪ್ ಆಗಿದ್ದು ನನಗೆ ಇವರ ತಾಯಿ, ಇಲ್ಲಿ ಗಂಡು ಕುಂತಿದ್ದಾರಲ್ಲ ಅವರ ತಾಯಿ. ಅಂದರೆ ಎರಡೇ ತಿಂಗಳು ನಮ್ಮ ಇಬ್ಬರು ಫ್ರೆಂಡ್ಶಿಪ್ ಆಗಿದ್ದು, ಇಷ್ಟು ವರ್ಷ ಆದ್ರೂ ನಮ್ಮ ಸ್ನೇಹ ಅಷ್ಟೇ ಪವಿತ್ರವಾಗಿ, ಅಷ್ಟೇ ಗಟ್ಟಿಯಾಗಿ, ಅಷ್ಟೇ ಸುಂದರವಾಗಿದೆ. ಅವ್ರ ಮನೆಯಲ್ಲಿ ಏನೇ ಒಂದು ಫಂಕ್ಷನ್ ಆಗಲಿ, ಏನೇ ಒಂದು ಹಬ್ಬ ಆಗಲಿ, ಏನೇ ಒಂದು ಕೆಲಸ ಕಾರ್ಯ ಆಗಲಿ, ನನಗೆ ಒಂದು ತಿಂಗಳು ಮುಂಚೆ, ಹದಿನೈದು ದಿನ ಮುಂಚೆನೇ ಫೋನ್ ಮಾಡಿ ಏನು ಹೇಳ್ತಾರೆ ಅಂದರೆ, ಅಮ್ಮು ನಾನು ಕೆಲಸ ಕಾರ್ಯದಲ್ಲಿ ನಿನಗೆ ಮರ್ತೋಗ್ತೀನಿ, ಫಸ್ಟೇ ಹೇಳ್ತಾ ಇದ್ದೀನಿ, ಡೇಟ್ ಮಡಿಕೊಂಡು ಬರೋದು ನೋಡು, ನಾನು ಫೋನ್ ಮಾಡಲಿಲ್ಲ ಅಂದರೂ ನೀನು ಬರಬೇಕು ಅಂತ ನನಗೆ ತಿಳಿಸಿರ್ತಾರೆ. ಆ ರೀತಿ ನನ್ನ ಗೆಳತಿ, ಅಂಥ ಒಳ್ಳೆ ಗೆಳತಿ ನನ್ನ ಫ್ರೆಂಡು. ನೀವು ಅವರಿಗೆ ನೋಡಿದ್ರೆ ಅಯ್ಯೋ ಈ ನಿನ್ನ ಗೆಳತಿ ಅಂತ ಕೇಳ್ತೀರ. ಯಾಕೆ ಅಂದರೆ ಅವ್ರ ಏಜ್ ಬಂದು ಅರವತ್ತೈದು ವರ್ಷ ಆಯಿತಾ. ನನ್ನ ಫ್ರೆಂಡ್ ಅವರಿಗೆ ನಾನು ಪ್ರೀತಿಯಿಂದ ಬೈರು ಅಂತ ಕರಿತೀನಿ. ಅಂದರೆ ಅವ್ರ ಹೆಸರು ಬಂದು ಬೈರಮ್ಮ, ಆದರೆ ನಾನು ಕರೆಯೋದು ಬೈರು ಅಂತ ಕರಿತೀನಿ. ಅವರು ನನಗೆ ಪ್ರೀತಿಯಿಂದ ಅಮ್ಮು ಅಂತ ಕರೀತಾರೆ. ಅವರು ಎಷ್ಟು ಒಳ್ಳೆ ಗುಣ ಅಂತ ಅಂದರೆ ಅವ್ರ ಗುಣ ತುಂಬ ಒಳ್ಳೆಯದು. ಯಾಕೆ ಗೊತ್ತಾ, ಅವ್ರ ಮನೆಗೆ ಯಾರೇ ಹೋಗಲಿ, ಮನೆಗೆ ಹೋಗಲಿ ಹೋಗ್ದಲೇ ಇರಲಿ, ಪ್ರತಿಯೊಬ್ಬರಿಗೂ ಅವರು ತಿನ್ಸೋದ್ರಲ್ಲಿ, ಒಂದು ಕೊಡೋದ್ರಲ್ಲಿ, ಕೈ ಎತ್ತಿ ಕೊಡೋದ್ರಲ್ಲಿ ತುಂಬ ಒಳ್ಳೆ ಮನಸ್ಸು ಅವ್ರದ್ದು. ಯಾಕೆಂದರೆ ನಾನು ಹತ್ತು ವರ್ಷದಿಂದ ಅವರಿಗೆ ನೋಡಿದ್ದೀನಿ. ನೋಡಿ ಇಲ್ಲಿದ್ದಾರಲ್ಲ ಅವರೇ, ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡಿದ್ದಾರಲ್ಲ ಅವರೇ, ಅವರು ಭೈರಮ್ಮ ಆಂಟಿ ಅಂತ ಹೇಳಿ. ಆದರೆ ನಾನು ಅವರಿಗೆ ಆಂಟಿ ಅಂತ ಕರೆಯೋದಿಲ್ಲ, ಇವರಿಗೆ ಬೈರು ಅಂತ ಕರಿತೀನಿ. ನಮ್ಮ ಮನೆ ಹತ್ತಿರದಿಂದ ಸ್ವಲ್ಪ ದೂರದಲ್ಲಿ ಅವರ ಮನೆ ಇರೋದು. ಅವರು ಮನೆ ಹತ್ರನೇ ಎಂಗೇಜ್ಮೆಂಟ್ ಮಾಡಿದರು. ಹೆಣ್ಣಿನ ಊರು ಬಂದು ಬೇರೆ ಊರು, ಅವರು ಇಲ್ಲಿಗೆ ಬಂದಿದ್ದರು. ಇಲ್ಲೇ ಬಂದು ಇಲ್ಲೇ ಎಂಗೇಜ್ಮೆಂಟ್ ಆಗಿದ್ದು ಅವ್ರ ಮನೆ ಹತ್ತಿರ. ಅವ್ರ ಮನೆ ಕಟ್ಟಿ ಒಂದೂವರೆ ವರ್ಷ ಆಯಿತು. ನಮ್ಮ ಭೈರಮ್ಮ ಆಂಟಿಯವರು ಮನೆ ಕಟ್ಟಿ ಒಂದೂವರೆ ವರ್ಷ ಆಯಿತು. ಹೊಸ ಮನೆ ಅವ್ರದ್ದು, ಅದಕ್ಕೆ ಮನೆ ಹತ್ತಿರನೇ ಅವರು ಎಂಗೇಜ್ಮೆಂಟ್ ಮಾಡಿದ್ದಾರೆ. ಹುಡುಗನೂ ಕೂಡ ತುಂಬ ಒಳ್ಳೆಯವರು, ಅವ್ರ ಗುಣನೂ ತುಂಬ ಒಳ್ಳೆಯದು. ನನಗೆ ಹುಡುಗ ಗೊತ್ತಿಲ್ಲ, ನಾನು ಅವರಿಗೆ ಜಾಸ್ತಿ ಮಾತಾಡಿಸಿಲ್ಲ, ಆದರೆ ಅವ್ರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಯಾಕೆ ಅಂದರೆ ನನ್ನ ಸ್ನೇಹಿತೆ ನನ್ನ ಹತ್ತಿರ ಪ್ರತಿಯೊಂದು ವಿಷಯನೂ ಶೇರ್ ಮಾಡ್ತಾರೆ. ಅವ್ರ ಮಕ್ಕಳ ಬಗ್ಗೆ, ಅವ್ರ ಮನೆ ಬಗ್ಗೆ ಎಲ್ಲ ವಿಷಯ ಶೇರ್ ಮಾಡ್ತಾರೆ. ನೋಡಿ, ಇಲ್ಲಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾವುದೇ ಒಂದು ವಿಷಯ ಆಗಲಿ ಸ್ನೇಹಿತರಲ್ಲಿ ಅರ್ಥ ಆಗೋವಷ್ಟು, ಗೊತ್ತು ಮಾಡ್ಕೊಳ್ಳೋವಷ್ಟು ಸಂಬಂಧಿಕರಲ್ಲಿ ಗೊತ್ತು ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅಷ್ಟು ಚೆನ್ನಾಗಿ ಒಂದು ಸ್ನೇಹಿತೆಯರು ಸ್ನೇಹಿತರಿಗೆ ಹೇಳ್ಕೊಂಡಿರ್ತಾರೆ. ಅದೇ ರೀತಿ ನನಗೆ ನನ್ನ ಸ್ನೇಹಿತೆ ಅವ್ರ ಮಗನ ಬಗ್ಗೆ, ಅವ್ರ ಗುಣದ ಬಗ್ಗೆ ಎಲ್ಲ ಹೇಳ್ಕೊಳ್ಳೋರು. ನನ್ನ ಮಗ ಹಾಗೆ ಯಾವ ಥರ ಇರ್ತಾರೆ ಅವ್ರ ಜೊತೆ ಅನ್ನೋದೆಲ್ಲ ಹೇಳ್ಕೊತಾ ಇದ್ದರು ನನ್ನ ಸ್ನೇಹಿತೆ. ಅವ್ರ ತಾಯಿ ಮಾತು ಬಿಟ್ಟು ಅವರು ನಡ್ಕೊಳ್ಳೋದಿಲ್ಲ, ತಾಯಿ ನೋಡಿರೋ ಕಡೆಯೇ ಮದುವೆ ಆಗ್ತಾ ಇರೋದು. ನೋಡಿ, ಈ ಮನೆ ಬಂದು ಅವ್ರದ್ದು ಸ್ವಂತ ಮನೆ ಕಟ್ಟಿರೋಂಥದ್ದು, ಹೊಸ ಮನೆ ಅವ್ರದ್ದು. ತ್ರೀ ಅಂತಸ್ತು ಬಿಲ್ಡಿಂಗ್ ಇದೆ. ಅಂದರೆ ಗ್ರೌಂಡ್ ಫ್ಲೋರ್ ಒಂದು ಬಿಟ್ಟು ಮೇಲ್ಗಡೆ ಎರಡು ಅಂತಸ್ತು, ಅದು ಸೇರ್ಕೊಂಡ್ರೆ ಎರಡು ಅಂತಸ್ತು ಅಂತಲೇ ಅಂದ್ಕೊಳ್ಳಿ. ಟೂ ಅಫ್ಟಿಯರ್ ಮನೆ ಇದೆ. ಹಾಗಾಗಿ ಒಂದು ಮನೆ ಅವರು ಲೀಸಿಗೆ ಕೊಟ್ಟಿದ್ದಾರೆ, ಇದರಲ್ಲಿ ಅವರು ವಾಸ ಇದ್ದಾರೆ. ಇದಕ್ಕಿಂತ ಮೇಲ್ಪಟ್ಟು ಇನ್ನೊಂದು ಮನೆ ಇದೆ, ಬಟ್ ಅದು ಬಾಡಿಗೆ ಕೊಟ್ಟಿದ್ದಾರೋ ಲೀಸಿಗೆ ಕೊಟ್ಟಿದ್ದಾರೋ ನನಗೆ ಗೊತ್ತಿಲ್ಲ. ನಾನು ಸ್ವಲ್ಪ ಮಟ್ಟಿಗೆ ಮಾತ್ರ ಮನೆ ಕವರ್ ಮಾಡಿದೆ. ಯಾಕೆ ಅಂದರೆ ಅಲ್ಲಿ ಒಳಗಡೆ ಇದ್ದಿದ್ದು ಎಲ್ಲ ಗೆಸ್ಟ್ ಅಲ್ವಾ, ನನಗೆ ಅವರು ಗೊತ್ತಿಲ್ಲ. ಹಾಗಾಗಿ ಫುಲ್ಲು ಮನೆ ನಾನು ಕವರ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ನಾನು ಮನೆಯ ವಿಡಿಯೋ ಮಾಡಿದೆ ಅಷ್ಟೇ. ಭೈರಮ್ಮ ಆಂಟಿನೂ ಆಚೆ ಇದ್ದರು, ಇನ್ನು ಮಿಕ್ಕಿದವರು ಅವರು ಸ್ವಂತ ಇರೋರೆಲ್ಲ ಇಲ್ಲಿ ಆಚೆ ಇದ್ರಲ್ವ, ಹಾಗಾಗಿ ನಾನು ಸ್ವಲ್ಪ ಮಟ್ಟಿಗೆ ಮಾತ್ರ ವಿಡಿಯೋ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಜೋಡಿ. ದೇವರು ಇದೇ ರೀತಿ ಅವ್ರಿಗೆ ಸದಾ ಇಟ್ಟಿರಲಿ ಅಂತ ಆಶೀರ್ವಾದ ಮಾಡೋಣ. ಮದುವೆ ಬಂದು ದೀಪಾವಳಿ ಹಿಂದೆ ಮುಂದೆ ಇದೆ ಅಂತ ಈಗಲೇ ಹೇಳಿದರೆ ನನ್ನ ಫ್ರೆಂಡು, ಗೊತ್ತಾ ಫ್ರೆಂಡ್ಸ್, ಅಂಥ ಒಳ್ಳೆ ಫ್ರೆಂಡು ನನ್ನ ಫ್ರೆಂಡು ತುಂಬ ಒಳ್ಳೆಯವರು, ಅವ್ರ ಗುಣನೂ ತುಂಬ ಒಳ್ಳೆಯದು ಫ್ರೆಂಡ್ಸ್. ನೋಡಿ ಇಲ್ಲಿದ್ದಾರಲ್ಲ ಇವರೇ ನನ್ನ ಫ್ರೆಂಡು. ಇವ್ರಿಗೆ ಏಜ್ ಬಂದು ಅರವತ್ತೈದು ವರ್ಷ ಆದರೂ ಕೂಡ ಇವರು ಈಗಲೂ ಕೂಡ ಕೆಲಸ ಮಾಡ್ತಾರೆ ಗಾರ್ಮೆಂಟ್ಸ್ ಲೈನಿನಲ್ಲಿ ಫ್ರೆಂಡ್ಸ್. ಆದರೆ ನಾನು ಕೆಲಸ ಮಾಡ್ತಾಯಿದ್ದೀನಲ್ಲ ಆ ಗಾರ್ಮೆಂಟ್ಸ್ ಲೈನಲ್ಲ, ಬೇರೆ ಕಡೆ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಬೇರೆ ಕಡೆ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಅರವತ್ತು ವರ್ಷ ಆದಮೇಲೆ ಗೌರ್ಮೆಂಟ್ಸ್ ರೂಲ್ಸ್ ಪ್ರಕಾರ ಕಂಪ್ನಿಗಳಲ್ಲಿ ಕೆಲಸ ಮಾಡೋ ಹಾಗಿಲ್ಲ. ಆದರೆ ಇವರು ಮನೆಯಲ್ಲಿ ಕೂತ್ಕೊಂಡು ತಿನ್ನೋ ಅಂಥವ್ರಲ್ಲ, ಒಂದು ತುತ್ತಿಗಾಗಲಿ ನಾವು ದುಡ್ಡು ತಿನ್ನಬೇಕು ಅನ್ನೋ ಸ್ವಾಭಿಮಾನಿ ನನ್ನ ಫ್ರೆಂಡು. ಅವರಿಗೆ ದೇವರು ಚೆನ್ನಾಗಿಟ್ಟಿದ್ದಾನೆ, ಒಂದು ಪ್ರತಿಯೊಂದು ಕಡೆಯಿಂದನೂ ದೇವರು ತುಂಬ ಚೆನ್ನಾಗಿಟ್ಟಿದ್ದಾನೆ. ಆದರೂ ಕೂಡ ಒಂದು ಒಂದು ನಿಮಿಷಕ್ಕೋಸ್ಕರನಾದರೂ ಕೆಲಸ ಮಾಡಬೇಕು ಅನ್ನೋ ಅಂಥ ಸ್ನೇಹಿತೆ ನನ್ನ ಸ್ನೇಹಿತೆ. ಹಾಗಾಗಿ ಮನೆ ಹತ್ತಿರನೇ ಚಿಕ್ಕ ಪುಟ್ಟ ಫ್ಯಾಕ್ಟ್ರಿಗೆ ಹೋಗಿ ಕೆಲಸ ಮಾಡಿಕೊಂಡು ಮನೆಗೆ ಬರ್ತಾರೆ. ನೋಡಿ ಇಲ್ಲಿ ಊಟದ ಅರೇಂಜ್ಮೆಂಟ್ ಮಾಡಿದ್ದಾರೆ. ನಿಮ್ಗೆ ಇನ್ನೊಂದು ವಿಷಯ ಹೇಳಲಾ ಫ್ರೆಂಡ್ಸ್, ನನಗೆ ನನ್ನ ಸ್ನೇಹಿತೆ ಮನೆಯಲ್ಲಿ ಊಟ ಮಾಡೋದು ಅಂದರೆ ತುಂಬಾ ಇಷ್ಟ. ಇವರೊಬ್ಬರೇ ಅಲ್ಲ, ನನಗೆ ಹಲವಾರು ಸ್ನೇಹಿತೆಗಳು ಇದ್ದಾರೆ. ಅವ್ರ ಹೆಸರು ಹೇಳ್ತಾ ಹೋದರೆ ಪಟ್ಟಿ ಮಾಡೋಕ್ಕೆ ಆಗೋದಿಲ್ಲ. ಅಂಥ ಸ್ನೇಹಿತೆಯರು ತುಂಬ ಜನ ಇದ್ದಾರೆ. ಎಲ್ಲರೂ ಅಷ್ಟೇ ಫ್ರೆಂಡ್ಸ್, ತುಂಬ ಜನ ನನಗೆ ತುಂಬ ಇಷ್ಟಪಡ್ತಾರೆ. ತುಂಬಾ ನಾನು ನನ್ನ ಸ್ನೇಹಿತೆಯರಿಗೆ ನಾನು ತುಂಬ ಇಷ್ಟಪಡ್ತೀನಿ. ಅವರು ಎಲ್ಲ ಸ್ನೇಹಿತೆಯರು ಅಷ್ಟೇ, ಯಾವುದೇ ಒಂದು ಕೆಲಸ ಕಾರ್ಯದಲ್ಲಿ ನನಗೆ ಬಿಡೋದಿಲ್ಲ.
ಒಂದು ಫಂಕ್ಷನಲ್ಲಿ ಬಿಡೋದಿಲ್ಲ. ನಾನು ಕೆಲ್ಸಕ್ಕೆ ಹೋಗಲಿ ಹೋಗ್ದಲೇ ಇರಲಿ, ಅವರು ಅಲ್ಲಿರಲಿ ಇಲ್ದಲೇ ಇರಲಿ, ಫೋನ್ಗಳು ಮಾಡ್ಕೊಂಡು ನಾವು ಫಂಕ್ಷನ್ಗಳಿಗೆ ಅಟೆಂಡ್ ಮಾಡ್ಕೊತೀವಿ. ನೋಡಿ, ಈ ರೀತಿ ಅಡುಗೆ ಊಟ ಮಾಡಿಸಿದ್ರು. ಎಷ್ಟು ಅಡುಗೆ ಊಟ ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜ ತುಂಬಾ ಚೆನ್ನಾಗಿತ್ತು. ನನ್ನ ಸ್ನೇಹಿತೆ ಕೂಡ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಫ್ರೆಂಡ್ಸ್. ಹಬ್ಬ ಹರಿದಿನಗಳಲ್ಲಿ ಅಡುಗೆ ಮಾಡ್ತಾರಲ್ವಾ, ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ತುಂಬ ಹಬ್ಬಗಳಲ್ಲಿ ಹೋಗಿ ಊಟ ಮಾಡಿದ್ದೀನಿ. ಊಟ ಮಾಡಿ ಅದಲ್ದಲೆ ಬಾಕ್ಸು ಕೂಡ ಕಟ್ಕೊಂಬಂದಿದ್ದೀನಿ ಫ್ರೆಂಡ್ಸ್. ಅಂತ ಒಳ್ಳೆ ಸ್ನೇಹಿತೆ ಊಟ ಮಾಡಿಸ್ಬಿಟ್ಟು ಬಾಕ್ಸು ಕೂಡ ಕಟ್ಟಿ ನನಗೆ ಕಳಿಸ್ತಾರೆ. ನೋಡಿ, ಇಲ್ಲಿ ಊಟ ನಡೀತಾ ಇದೆ. ಇಲ್ಲಿ ನನ್ನ ಮಗನೂ ಕೂಡ ಊಟ ಮಾಡ್ತಾ ಇದ್ದಾನೆ. ನಾನು ನನ್ನ ಪಾಪುಗೆ ಎತ್ಕೊಂಡು ಒಂದು ಸ್ವಲ್ಪ ಮಟ್ಟಿಗೆ ವೀಡಿಯೋ ಮಾಡ್ಕೊತಾ ಇದ್ದೆ. ನೋಡಿ, ತುಂಬ ಒಳ್ಳೆ ಅಡುಗೆ ಊಟ ಮಾಡಿಸಿದ್ರು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಅಲ್ಲಿ ಊಟ ಮಾಡ್ಕೊಂಡು ನಾನು ಕೂಡ ಎಲ್ಲ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ವೀಡಿಯೋ ಮಾಡ್ಕೊತ ನಿಮಗೂ ತೋರಿಸೋಣ, ನಿಮಗೂ ಶೇರ್ ಮಾಡೋಣ ನನ್ನ ಸ್ನೇಹಿತೆ ಅವ್ರ ಮನೆ ಅಂತ ನಾನು ಬಂದೆ ಫ್ರೆಂಡ್ಸ್. ನನಗೂ ಈ ರೀತಿ ಎಲ್ಲ ಅಡುಗೆ ಮಾಡೋದು ಬರುತ್ತೆ. ಆದರೂ ಅದೇನೋ ಫ್ರೆಂಡ್ಸ್, ಬೇರೆ ಕಡೆ ಈ ರೀತಿ ಎಲೆ ಮೇಲೆ ಊಟ ಮಾಡಬೇಕು ಅಂದರೆ ನನಗೆ ತುಂಬಾ ಇಷ್ಟ, ತುಂಬಾ ಇಷ್ಟ. ಹಾಗಾಗಿ ನಾನು ನನ್ನ ಫ್ರೆಂಡ್ಸ್ ಸರ್ಕಲಲ್ಲಿ ಮಾತ್ರ ಹೋಗ್ತೀನಿ, ಬೇರೆ ಕಡೆ ಎಲ್ಲೂ ಹೋಗಲ್ಲಪ್ಪ. ನನ್ನ ಫ್ರೆಂಡ್ಸ್ ಸರ್ಕಲಲ್ಲಿ ಮಾತ್ರ ನಾನು ಈ ಥರ ಹೋಗಿ ಊಟ ಮಾಡ್ತೀನಿ, ಆಯಿತಾ. ನೋಡಿ, ಎಷ್ಟು ಚೆನ್ನಾಗಿ ಅಡುಗೆ ಮಾಡಿಸಿದ್ದಾರೆ ಅಲ್ವಾ. ನಮ್ಮ ಮನೆಯಲ್ಲಿ ಬಿರಿಯಾನಿ ಅಡುಗೆಗಳು, ನಾನ್ ವೆಜ್ ಅಡುಗೆಗಳು ತುಂಬ ಮಾಡ್ತಾರೆ. ಆದರೆ ಈ ರೀತಿ ಅಡುಗೆ ಮಾಡೋದು ನಮ್ಮ ಕಡೆ ಕಡಿಮೆನೇ. ಆದರೆ ನಾನು ನಮ್ಮ ಮನೆಯಲ್ಲಿ ಮಾಡ್ತೀನಿ. ಯಾಕೆ ಗೊತ್ತಾ, ನನ್ನ ಗಂಡನಿಗೆ ನಾನ್ ವೆಜ್ ಅಡುಗೆಗಿಂತ ವೆಜ್ ಅಡುಗೆ ತುಂಬ ಇಷ್ಟ. ಅದರಲ್ಲೂ ಒಬ್ಬಿಟ್ಟು ಅಡುಗೆ ಅಂದರೆ ಪಂಚ ಪ್ರಾಣ ಅವರಿಗೆ. ಹಾಗಾಗಿ ನನಗೂ ಮಾಡೋಕ್ಕೆ ಬರುತ್ತೆ. ನಮ್ಮ ಮನೆಯಲ್ಲಿ ಈ ಥರ ಅಡುಗೆಗಳು ನಾವು ತುಂಬ ಮಾಡ್ತೀವಿ. ಆದರೆ ಇಲ್ಲಿ ನಾನು ತುಂಬ ಮಿಸ್ಸಿಂಗ್ ಮಾಡಿಕೊಂಡೆ ನಮ್ಮ ಯಜಮಾನರಿಗೆ. ಅವರು ಇದ್ದಿದ್ದರೆ ತುಂಬ ಚೆನ್ನಾಗಿರೋದು ಅಂತ ಹೇಳಿ. ಆದರೆ ಅವರಿಗೆ ಕೆಲಸ ಇತ್ತು ಅಲ್ವಾ, ಹಾಗಾಗಿ ಅವರು ಬರೋಕ್ಕಾಗಲಿಲ್ಲ. ಮತ್ತು ಇನ್ನೊಂದೇನೆಂದರೆ ಇಲ್ಲಿ ಭಯ ಕೂಡ ಆಯಿತು. ಏನು ಗೊತ್ತಾ, ಇಷ್ಟು ಬಿಸಿಲಿದೆ, ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆಯಲ್ಲಿ ಮಳೆ ಬರೋ ಥರ ಮೋಡ ಆಗಿ ಹನಿಗಳು, ಮಳೆ ಹನಿಗಳು ಕೂಡ ಸ್ಟಾರ್ಟ್ ಆಯಿತು. ಆಮೇಲೆ ದೇವ್ರ ದಯ ಎಲ್ಲ ಅಲ್ಲಲ್ಲಿಗೆ ಸರಿ ಹೋಯಿತು. ಮಳೆ ಹನಿ ಕೂಡ ನಿಂತ್ಕೊಂತು. ಎಲ್ಲ ಊಟನೂ ದೇವ್ರ ದಯದಿಂದ ಎಲ್ಲರಿಗೂ ಚೆನ್ನಾಗಿ ಊಟ ಆಯಿತು. ಮತ್ತು ಎಂಗೇಜ್ಮೆಂಟ್ ಎಲ್ಲ ಒಳ್ಳೆ ಥರದಿಂದ ನಡೀತು ಫ್ರೆಂಡ್ಸ್. ಈ ರೀತಿ ಎಂಗೇಜ್ಮೆಂಟ್ ನಡೀತು ಫ್ರೆಂಡ್ಸ್. ಈ ಎಲೆ ಬಂದು ನಾನು ಊಟ ಮಾಡ್ತಾ ಇರೋದು. ಇದು ನಾನು ವೀಡಿಯೋ ಮಾಡ್ತಾಯಿದ್ರೆ ಅಲ್ಲಿರೋ ಅಂಥ ಜನ ಎಲ್ಲ ನನ್ನನ್ನೇ ನೋಡ್ತಾಯಿದ್ರು. ಅದಕ್ಕೆ ನಾನು ಸ್ವಲ್ಪ ಮಟ್ಟಿಗೆ ಮಾತ್ರ ವೀಡಿಯೋ ಮಾಡ್ಕೊಂಡೆ ಫ್ರೆಂಡ್ಸ್. ಆಮೇಲೆ ಗಾರ್ಮೆಂಟ್ಸ್ ಲೈನಲ್ಲಿರುವಂಥ ಫ್ರೆಂಡ್ಸ್ ಎಲ್ಲ ಬಂದರು, ಅವ್ರಿಗೆ ಮಾತಾಡಿಸ್ಕೊತ ವೀಡಿಯೋ ಮಾಡೋಕ್ಕೆ ಆಗಲೇ ಇಲ್ಲ. ಇಷ್ಟು ಮಾತ್ರ ನಾನು ವೀಡಿಯೋ ಮಾಡ್ಕೊಂಡೆ. ಇನ್ನು ಇದ್ರ ಮುಂದೆ ಹಾಕಿರೋಂಥ ಊಟ ಎಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿಗೆ ಮಾತ್ರ ನಾನು ಎಂಡ್ ಮಾಡಿದೆ ಫ್ರೆಂಡ್ಸ್. ಈ ಎಂಗೇಜ್ಮೆಂಟ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ಸಲ್ಲಿ ಆದಷ್ಟು ತಿಳಿಸಿ ಫ್ರೆಂಡ್ಸ್. ನಾನು ನಿಮ್ಮ ಜೊತೆ ನನ್ನ ಸ್ನೇಹಿತೆಯರು, ನನ್ನ ಸ್ನೇಹ ಯಾವ ರೀತಿ ಇದೆ ಅಂತ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ ಫ್ರೆಂಡ್ಸ್. ಲಾಸ್ಟಲ್ಲಿ ನೋಡಿ ಈ ರೀತಿ ಅವರು ಶಾಸ್ತ್ರ ಮಾಡಿದ್ರು. ನನಗೆ ತುಂಬ ಇಷ್ಟ ಆಯಿತು ಈ ಶಾಸ್ತ್ರ. ನೋಡಿ ಎಷ್ಟು ಚೆನ್ನಾಗಿ ಶಾಸ್ತ್ರ ಮಾಡ್ತಿದ್ದಾರೆ ಅಲ್ವಾ. ಈ ಶಾಸ್ತ್ರ ಮಾಡ್ತಾಯಿದ್ರು, ನಾನು ಕೂಡ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ. ಇದು ಲಾಸ್ಟ್ ಮೂಮೆಂಟು ಶಾಸ್ತ್ರ ಮಾಡ್ತಾ ಇರೋದು ಅವರು. ನೋಡಿ ಫ್ರೆಂಡ್ಸ್, ನನ್ನ ಸ್ನೇಹಿತೆ ಬಂದು ಗೌಡ್ರು, ಅವ್ರ ಮನೆಯಲ್ಲಿ ಮಾಡ್ತಾ ಇರುವಂಥ ಲಾಸ್ಟ್ ಮೂಮೆಂಟು ಶಾಸ್ತ್ರ ಇದು. ಆದರೆ ಹೆಣ್ಣಿನ ಮಡಿಲಲ್ಲಿ ಅದು ಏನೋ ಇಟ್ಟಿದ್ದಾರೆ, ಅದೇನು ಮಾಡಿ ಇಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಯಾಕೆ ಅಂದರೆ ನಾನು ಊಟಕ್ಕೆ ಹೋಗಿದ್ದೆ ಅಲ್ವಾ, ಆವಾಗ ಅದು ಶಾಸ್ತ್ರ ಮಾಡಿರೋದು. ಅದು ನಾನು ಅವ್ರು ಮಾಡಬೇಕಾದ್ರೆ ನಾನು ಇರಲಿಲ್ಲ, ಇದ್ದಿದ್ದರೆ ನಾನು ಅದು ಕೂಡ ವಿಡಿಯೋ ಮಾಡ್ತಾ ಇದ್ದೆ. ಆಯಿತಾ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಆರತಿ ಮಾಡ್ತಾ ಇದ್ದಾರೆ ಅಲ್ವಾ. ಈ ಥರ ನೋಡೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ ಶಾಸ್ತ್ರಗಳು, ಸಂಬಂಧಗಳು. ನಿಮಗೆ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಆದಷ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಾನು ಹೋದ ಕಡೆಯೆಲ್ಲ ನನ್ನ ಸ್ನೇಹಿತೆಯರು ಯಾರ್ಯಾರಿದ್ದಾರೆ, ಅಲ್ಲಿ ಏನೇನು ಸಂಪ್ರದಾಯಗಳು ನಡೆಯುತ್ತೆ ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್? ನೋಡಿ ಇಲ್ಲಿಗೆ ಮುಗೀತು. ಇಷ್ಟೊತ್ತಿಗೆ ಟೈಮ್ ಬಂದು ಮೂರು ಗಂಟೆ ಆಗ್ತಾ ಬಂದಿತ್ತು. ಹಾಗಾಗಿ ನಾವು ಎಲ್ಲ ಕೆಲಸ ಕಾರ್ಯಗಳು ಮುಗಿಸ್ಕೊಂಡು ಅಲ್ಲಿ ನಾನು ಹೋಗಿದ್ದು ಹನ್ನೆರಡೂವರೆ ಗಂಟೆಗೆ ಹೋಗಿ ಮುಗಿಸ್ಕೊಂಬಂದೆ. ಓಕೆ, ಮತ್ತೆ ಸಿಗೋಣ, ಬಾಯ್.